ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಾಟಕ್ಕೆ ಬ್ರೇಕ್ ಅನ್ನ ಹಾಕ್ಲಿಕ್ಕೆ ಸರ್ಕಾರ ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದು. Because ಪದೇ ಪದೇ ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಮೈಕ್ರೋ ಫೈನಾನ್ಸ್ ಕಾಟಕ್ಕೆ ಆಗ್ತಾ ಇರುವಂತ ಒಂದು ಸಾವುಗಳನ್ನ ನೋಡ್ತಾ ಇದ್ರು. ಅದರ ಜೊತೆ ಜೊತೆಗೆ ಊರುಗಳನ್ನೇ ತೋರಿತಾ ಇದ್ದಾರೆ ಜನ, ಭಯಭೀತಿಗೊಳ್ತಾ ಇರುವಂಥದ್ದು. ಈ ಕಾರಣಕ್ಕೋಸ್ಕರ ಸರ್ಕಾರನೂ ಕೂಡ ಸಭೆಯನ್ನ ಮಾಡಿತ್ತು, ಹಾಗೆ ಒಂದು ಎಚ್ಚರಿಕೆಯನ್ನ ಕೂಡ ಕೊಟ್ಟಿತ್ತು. ಅದಾದ ಮೇಲೂ ಕೂಡ ಇನ್ನು ಮೈಕ್ರೋ ಫೈನಾನ್ಸ್ ಕಾಟಕ್ಕೆ ಸಾವುಗಳಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಸಾಲ ಕೊಟ್ಟು ಜನರಿಗೆ ಕಿರುಕುಳ ನೀಡಿದ್ರೆ ಕಠಿಣ ಕ್ರಮವನ್ನ ಕೈಗೊಳ್ಳಿಕ್ಕೆ ಹೊಸ ಕಾನೂನು ಜಾರಿಗೆ ತರಲಿಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಹೊಸ ಕಾಯ್ದೆಯನ್ನ ಜಾರಿಗೆ ತರಲಿಕ್ಕೆ ಸರ್ಕಾರ ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದು. ಆಕ್ಚುಲಿ ತುಂಬಾ ಜನ ಹೇಳುವಂತ ಪ್ರಕಾರ ಈಗಿರುವಂತ ಕಾನೂನೇ ತುಂಬಾ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಬಿಟ್ರೆ ಸಾಕು ಅಂತ ಹೇಳ್ತಾರೆ. ಆದ್ರೂ ಕೂಡ ಸರ್ಕಾರ ಹೊಸ ಕಾಯ್ದೆಯನ್ನ ಜಾರಿ ಮಾಡಿ ಇನ್ನಷ್ಟು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಮುಂದಾಗ್ತಾ ಇದೆ. ಸಾಲಗಾರರಿಗೆ ಹಿಂಸೆ ಕಿರುಕುಳ ತಪ್ಪಿಸುವಂತ ಪ್ರಮುಖ ಉದ್ದೇಶದಿಂದ ಹೊಸ ಕಾಯ್ದೆಯನ್ನ ತರಲಾಗ್ತಾ ಇದೆ. ಹಣ ಲೇವಾದೇವಿ ನಿಯಂತ್ರಣ ಮಸೂದೆಗೆ ತಿದ್ದುಪಡಿಯನ್ನ ತರುವಂತ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗ್ತಾ ಇರುವಂತದ್ದು. ಇದು ನ್ಯೂಸ್ ಏಟೀನ್ ಅಭಿಯಾನದ ಮೆಗಾ ಇಂಪ್ಯಾಕ್ಟ್. ಯಾಕೆಂದ್ರೆ ನಿರಂತರವಾಗಿ ಅಭಿಯಾನವನ್ನ ಮಾಡ್ತಾ ಇತ್ತು ನ್ಯೂಸ್ ಏಟೀನ್. ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿಯಾಗಿ ಮೈಕ್ರೋ ಫೈನಾನ್ಸ್ ಕಾಟದಿಂದ ಜನ ನೊಂದೋಗಿದ್ದಾರೆ, ಸಾವನ್ನಪ್ತಾ ಇದ್ದಾರೆ, ನರಕವನ್ನ ಅನುಭವಿಸ್ತಾ ಇದ್ದಾರೆ, ಊರು ತೋರಿತಾ ಇದ್ದಾರೆ ಅನ್ನುವಂಥದ್ದು ತೋರಿಸ್ತಾ ಇದ್ವಿ. ಮೂರು ವರ್ಷ ಜೈಲು, ಒಂದು ಲಕ್ಷ ದಂಡ ವಿಧಿಸುವಂತ ಅವಕಾಶವನ್ನ ಮಾಡಿಕೊಡ್ಲಾಗ್ತದೆ ಹೊಸ ಕಾಯ್ದೆಯಲ್ಲಿ. ಬಜೆಟ್ ಅಧಿವೇಶನದ ವೇಳೆ ಮಸೂದೆ ಮಂಡನೆಗೆ ಸಿದ್ಧತೆ ಮಾಡಿಕೊಳ್ಳಾಗ್ತದೆ. ಅದಕ್ಕೂ ಮುನ್ನ ಸುಗ್ರೀವಾಜ್ಞೆಯನ್ನ ಹೊರಡಿಸಲಿದೆ ಸರ್ಕಾರ. ಸುಗ್ರೀವಾಜ್ಞೆಯನ್ನ ಹೊರಡಿಸಿದಂತ ಸಂದರ್ಭದಲ್ಲಿ ಆರು ತಿಂಗಳುಗಳ ಕಾಲ ಆ ಸುಗ್ರೀವಾಜ್ಞೆ ಇರುತ್ತೆ, ಅಂದ್ರೆ ಆ ಕಾಯ್ದೆ ಜಾರಿಯಲ್ಲಿರುತ್ತೆ. ಅದಾದ್ಮೇಲೆ ಅದನ್ನ ವಿಧಾನಮಂಡಲದಲ್ಲಿ ಪಾಸ್ ಮಾಡ್ಬೇಕಂದ್ರೆ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ ಪಾಸ್ ಮಾಡಿದಂತ ಸಂದರ್ಭದಲ್ಲಿ ನಂತರ ರಾಜ್ಯಪಾಲರ ಅಂಕಿತ ಆದಾಗ ಆ ಒಂದು ಕಾಯ್ದೆ ಜಾರಿಗೆ ಬರುತ್ತೆ. ಅದಕ್ಕೂ ಮುಂಚೆನೆ ಸುಗ್ರೀವಾಜ್ಞೆಯನ್ನ ತರುವಂತ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗ್ತಾ ಇರುವಂಥದ್ದು. Because budget ಅಧಿವೇಶನ ಇನ್ನು ಮಾರ್ಚ್ ನಲ್ಲಿ ಇರುವಂತಹ ಕಾರಣಕ್ಕೋಸ್ಕರ ಇನ್ನೊಂದು ಎರಡು ತಿಂಗಳು ಇದೆಯಲ್ಲ, ಸೊ ಹೀಗಾಗಿ ಸರ್ಕಾರ ಅದಕ್ಕೂ ಮುಂಚೆನೆ ಒಂದು ಸುಗ್ರೀವಾಜ್ಞೆಯನ್ನ ಕೂಡ ತಂದ್ಬಿಡೋಣ ಅಂತ ನಿರ್ಧಾರ ಮಾಡಿದೆ. ಈ ಮೂಲಕ ಮೈಕ್ರೋ ಫೈನಾನ್ಸ್ಗಳ ಕಾಟಕ್ಕೆ ಕಡಿವಾಣವನ್ನ ಹಾಕ್ಲಿಕ್ಕೆ ಸರ್ಕಾರ ರೆಡಿಯಾಗಿದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆಶಿಕ್, ನಿರಂತರ ಅಭಿಯಾನವನ್ನ News eighteen Kannada ಕೂಡ ಮಾಡಿತ್ತು. ಮೈಕ್ರೋ ಫೈನಾನ್ಸ್ ಕಾಟಕ್ಕೆ ರಾಜ್ಯದ ಜನ ಯಾವ ರೀತಿಯಾಗಿ ನರಳಾಡ್ತಾ ಇದ್ದಾರೆ, ಊರನ್ನ ತೊರಿತಾ ಇದ್ದಾರೆ, ಸಾವನ್ನಪ್ತಾ ಇರುವಂತಹ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತವೆ. ಇನ್ಕ್ಲೂಡಿಂಗ್ Siddaramaiah ನವರ ತವರು ತಾಲೂಕಿನಲ್ಲೇ ಈ ರೀತಿಯಾದಂತಹ ಪರಿಸ್ಥಿತಿ ಎದುರಾಗಿದ್ದನ್ನ ಗಮನಿಸಿದ್ವಿ. ಸರ್ಕಾರ ಕೂಡ ಒಂದು ಸಭೆಯನ್ನ ಮಾಡಿತ್ತು. ಈಗ ಕಠಿಣ ಕ್ರಮ, ಹೊಸ ಕಾಯ್ದೆಯನ್ನ ಜಾರಿಗೆ ತರುವ ಮುಖಾಂತರ ಯಾವ ರೀತಿಯಾಗಿ ಎಚ್ಚರಿಕೆಯನ್ನ ಕೊಡುವ ಮುಖಾಂತರ ಒಂದು ವಾರ್ನಿಂಗ್ ಕೊಡ್ಲಾಗ್ತಾ ಇದೆ ಅಂತ.
ಖಂಡಿತ ಪೃಥ್ವಿ, ಇದು ಬಹಳ ಹಿಂದೆನೇ ಆಗಬೇಕಾಗಿರುವಂಥ ಒಂದು ಪ್ರಕ್ರಿಯೆ. ಆದರೆ ಲೇಟಾಗಾದರೂ ಸರ್ಕಾರ ಎಚ್ಚೆತ್ಕೊಂಡು ಆ ಮೈಕ್ರೋ ಫೈನಾನ್ಸ್ಗಳನ್ನು ಹತೋಟಿಗೆ ಅವರ ಅವರನ್ನು ಕಂಟ್ರೋಲ್ ಮಾಡೋದಕ್ಕೆ ಒಂದು ಆ ಕಾಯ್ದೆಯನ್ನು ರೂಪಿಸೋದಕ್ಕೆ ಇದೀಗ ಮುಂದಾಗಿರುವಂಥದ್ದು. ಈಗಾಗಲೇ ಈ ಒಂದು Karnataka finance micro finance regulation of lend money lending ಅನ್ನುವಂಥ ಒಂದು ಮಸೂದೆಯನ್ನ ಸಿದ್ಧಪಡಿಸಿರುವಂಥದ್ದು. ಅದರ ಡ್ರಾಫ್ಟ್ ಪ್ರತಿ ಕೂಡ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಮೈಕ್ರೋ ಫೈನಾನ್ಸ್ಗಳು ಯಾವ ರೀತಿಯಾಗಿ ಜನರ ಪ್ರಾಣವನ್ನು ಹಿಂಡ್ತಾ ಇದೆ ಅನ್ನುವಂಥದ್ರ ಬಗ್ಗೆ ನ್ಯೂಸ್ ಏಟೀನ್ ನಿರಂತರವಾಗಿ ವರದಿಯನ್ನು ಬಿತ್ತರಿಸಿ ಸರ್ಕಾರ ಮತ್ತು ಆ ಸಂಬಂಧಪಟ್ಟ ಆಡಳಿತ ವರ್ಗಗಳ ಒಂದು ಕಿವಿಯನ್ನ ಹಿಂಡುವಂತ ಕೆಲಸವನ್ನ ಮಾಡಿದೆ. ಇದು ನ್ಯೂಸ್ ಏಟೀನ್ ಏನು ವರದಿಯ ಒಂದು ಬಹುದೊಡ್ಡ ಫಲಶ್ರುತಿ ಅಂತಲೇ ಹೇಳಬಹುದು. ಈಗ ಸರ್ಕಾರ ಸಿದ್ಧಪಡಿಸಿರುವಂತ ಈ ಒಂದು ಮಸೂದೆಯ ಡ್ರಾಫ್ಟ್ ಏನಿದೆ, ಈ ಡ್ರಾಫ್ಟ್ನಲ್ಲಿ ಬಹಳ ಸ್ಪಷ್ಟವಾಗಿ ಎರಡು ವಿಚಾರವನ್ನ ಉಲ್ಲೇಖ ಮಾಡಿರುವಂಥದ್ದು. ಈ ಒಂದು ಡ್ರಾಫ್ಟ್ನ ಇಪ್ಪತ್ತೊಂದನೇ ಕಲಂನ ಹದಿನೆಂಟನೇ ವಿಧಿಯಲ್ಲಿ ಬಹಳ ಸ್ಪಷ್ಟವಾಗಿ ಯಾವ ರೀತಿಯಾಗಿರುವಂಥ ಶಿಕ್ಷೆಯನ್ನ ಮೈಕ್ರೋ ಫೈನಾನ್ಸ್ಗಳನ್ನು ನಡೆಸುವಂತ ಕಿರಾತಕರಿಗೆ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ಉಲ್ಲೇಖವನ್ನ ಮಾಡಿರುವಂಥದ್ದು. ಹದಿನೆಂಟನೇ ವಿಧಿಯಲ್ಲಿ ಅಂದ್ರೆ ಹತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಕೂಡ ದಂಡವನ್ನ ವಿಧಿಸೋದಕ್ಕೆ, ಜೊತೆಗೆ ಆರು ತಿಂಗಳಿನಿಂದ ಮೂರು ವರ್ಷದ ಮೂರು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸೋದಕ್ಕೆ ಈ ಒಂದು ಡ್ರಾಫ್ಟ್ನಲ್ಲಿ ಒಂದು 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 ಡ್ರಾಫ್ಟ್ ಅನ್ನ ಸಿದ್ಧಪಡಿಸಿರುವಂಥದ್ದು. ಒಂದೊಮ್ಮೆ ಸರ್ಕಾರ ಇದನ್ನು ಸುಗ್ರೀವಾಜ್ಞೆ ಹೊರಡಿಸಿದ್ದೆ, ಆದಷ್ಟು ಬೇಗ ಹೊರಡಿಸಿದ್ದೆ ಆದ್ರೆ ಇದು ತಾತ್ಕಾಲಿಕವಾಗಿ ಒಂದು ಐದಾರು ತಿಂಗಳ ತಾತ್ಕಾಲಿಕವಾಗಿ ಒಂದು ಆ ಕಾನೂನು ಜಾರಿಗೆ ಬರುತ್ತೆ. ಅದಾದ ಬಳಿಕ ಸಾಂವಿಧಾನಿಕ ಪ್ರಕ್ರಿಯೆ ಮೂಲಕ ರಾಜ್ಯಪಾಲರ ಅಂಕಿತವನ್ನ ಪಡೆದು ಇದನ್ನ ಕಾಯ್ದೆ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕಾಗುತ್ತೆ. ಅದೇನೇ ಇದ್ರೂ ಕೂಡ ಆದಷ್ಟು ಬೇಗ ಮತ್ತೆ ಟೈಮನ್ನ ಡಿಲೇ ಮಾಡದೆ ಆದಷ್ಟು ಬೇಗ ಈ ಒಂದು ಕಾಯ್ದೆಯನ್ನ ಜಾರಿ ಮಾಡಿದ್ರೆ ಕನಿಷ್ಠ ಒಂದು ಜೀವವನ್ನಾದ್ರೂ ಉಳಿಸಿರುವಂತ ಒಂದು ಆ ಒಂದು ಪುಣ್ಯದ ಕೆಲಸ ಸರ್ಕಾರಕ್ಕೆ ಬರುತ್ತೆ. ಈಗಾಗಲೇ ಸಿ ನೀವು ಹೇಳ್ದ ಹಾಗೆ ಪೃಥ್ವಿ, ಸಿ ಎಂನ ತವರು ತಾಲೂಕಿನಲ್ಲೇ ಈ ಒಂದು ಮೈಕ್ರೋ ಫೈನಾನ್ಸ್ಗಳಿಗೆ ಜನ ಪ್ರಾಣವನ್ನ ಬಿಟ್ಟಿದ್ದಾರೆ. ಇಡೀ ರಾಜ್ಯಾದ್ಯಂತ ಬೇರೆ ಬೇರೆ ರೀತಿಯಾಗಿರುವಂಥ ಮಾನಸಿಕ ಹಿಂಸೆಗಳು ಜನರು ಅನುಭವಿಸ್ತಾ ಇರುವಂಥದ್ದು. ಆ ಹತ್ತು ಸಾವಿರ, ಹದಿನೈದು ಸಾವಿರ, ಮೂವತ್ತು ಸಾವಿರ ಸಾಲವನ್ನ ತಗೊಂಡು ಲಕ್ಷಾಂತರ ರೂಪಾಯಿ ಬಡ್ಡಿಯನ್ನ ಕಟ್ಟುವಂತ ಪರಿಸ್ಥಿತಿಯಲ್ಲಿ ಜನರು ಇರುವಂಥದ್ದು. ಹೀಗಾಗಿ ತಮ್ಮ ಮನೆಯನ್ನ ಬಿಟ್ಟು, ತಮ್ಮ ಸಂಬಂಧಿಕರನ್ನ ಬಿಟ್ಟು, ತಾವು ಹುಟ್ಟಿರುವಂತ ಊರನ್ನೇ ಬಿಟ್ಟು ಜನ ವಲಸೆ ಹೋಗುವಂತ ಒಂದು ಪರಿಸ್ಥಿತಿಯಲ್ಲಿ ರಾಜ್ಯದ ಜನ ಇರುವಂಥದ್ದು ಪೃಥ್ವಿ.
ಎಸ್ ಆಶಿಕ್, ಇಲ್ಲಿ ಪ್ರಮುಖವಾಗಿ ಓಕೆ ಸುಗ್ರೀವಾಜ್ಞೆಯನ್ನ ತರ್ತಾ ಇದ್ದಾರೆ, ನಂತರ ಬಜೆಟ್ ಅಧಿವೇಶನದಲ್ಲಿ ಹೊಸ ಕಾಯ್ದೆಯನ್ನ ತರಲಿರುವಂಥದ್ದು. ಅದಕ್ಕೂ ಮುಂಚೆ ಇರುವಂತ ಕಾನೂನನ್ನೇ ನೆಟ್ಟಗೆ ಜಾರಿ ಮಾಡಿದಂತ ಸಂದರ್ಭದಲ್ಲೇ ಸಾಕಷ್ಟು ಬದಲಾವಣೆಯನ್ನ ತರ್ಬೋದು ಅನ್ನುವಂಥದ್ದು ಸಾಕಷ್ಟು ಜನರ ಅಭಿಪ್ರಾಯ ಕೂಡ ಇರುವಂಥದ್ದು. ಈ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ಮುಂದಾಗಬೇಕಾಗಿದೆ. ಈ ಒಂದು ಕಾರಣಕ್ಕೋಸ್ಕರನೇ ಜಿಲ್ಲಾಧಿಕಾರಿಗಳು ಪ್ರತಿ ಒಂದು ಜಿಲ್ಲೆಯಲ್ಲೂ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸಬೇಕು, ಅಲ್ಲಿನ ಫೈನಾನ್ಷಿಯರ್ಸ್ಗಳ ಜೊತೆ ಸಭೆಯನ್ನ ಮಾಡ್ಬೇಕಾಗತ್ತೆ. ಅದನ್ನ ಫಸ್ಟ್ ಮಾಡ್ಬೇಕು ಅಂತ ಕಾಣಿಸುತ್ತೆ ಈಗ ನೋಡೋದಾದ್ರೆ ಮೇಲ್ನೋಟಕ್ಕೆ.
ಖಂಡಿತ ಪೃಥ್ವಿ, ಈಗ ಏನು ಸಿದ್ಧಪಡಿಸಿರುವಂಥ ಈ ಒಂದು ಡ್ರಾಫ್ಟ್ ಬಿಲ್ ಏನಿದೆ ಇದರಲ್ಲಿ ಸಾಕಷ್ಟು ಅಂಶಗಳನ್ನ ಒಳಗೊಳಿಸಿದ್ರೂ ಕೂಡ ಇನ್ನೂ ಕೂಡ ಸಾಕಷ್ಟು ನ್ಯೂನ್ಯತೆಗಳಿದೆ ಅನ್ನುವಂತಂದ್ರೆ ಈ ಒಂದು ಡ್ರಾಫ್ಟ್ ಬರೋದಕ್ಕೂ ಮೊದಲು I P C ಇತ್ತು, I P C ನಂತರ ಇದೀಗ ಬಿ ಎನ್ ಎಸ್ ಆಗಿದೆ. ಇದರಲ್ಲೇ ಮನಿ ಲೆಂಡಿಂಗ್ ಆಕ್ಟ್ ಅನ್ನುವಂಥ ಒಂದು ಕಾಯ್ದೆ ಇದೆ. ಸೊ ಇದ್ರ ಪ್ರಕಾರ ಯಾವೆಲ್ಲ ರೀತಿಯಾಗಿ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಮೂಗುದಾರವನ್ನು ಹಾಕಬಹುದಿತ್ತು ಅನ್ನುವಂಥದ್ರ ಬಗ್ಗೆ ಸರ್ಕಾರ ಒಂದು ಪರಿಶೀಲನೆಯನ್ನ ಮಾಡಬೇಕಿತ್ತು. ಆದರೆ ರಾಜ್ಯಾದ್ಯಂತ ಈಗ ಇಷ್ಟು ನಡೆದಿರುವಂಥ ಅಷ್ಟು ಪ್ರಕರಣಗಳಲ್ಲಿ ಯಾವುದೇ ರೀತಿಯಾಗಿರುವಂಥ ದೊಡ್ಡ ಏನು ಕಾನೂನು ಕ್ರಮಗಳನ್ನ ತೆಗೆದುಕೊಂಡಿರುವಂಥದ್ದು ಪೊಲೀಸ್ ಇಲಾಖೆ ಮತ್ತು ಸ್ಥಳೀಯ ಜಿಲ್ಲಾಡಳಿತ ಇದುವರೆಗೂ ಕೂಡ ತೆಗೆದುಕೊಂಡಂತೆ ಕಾಣ್ತಾ ಇಲ್ಲ. ಹೀಗಾಗಿ ಸರ್ಕಾರವೇ ಮುಂದೆ ನಿಂತು ಈ ರೀತಿಯಾಗಿರುವಂಥ ಒಂದು ಕಾಯ್ದೆಯನ್ನ ಮಾಡಬೇಕಾಗಿರುವಂಥ ಒಂದು ಪರಿಸ್ಥಿತಿಗೆ ಆ ಸರ್ಕಾರ ಬಂದಿರುವಂಥದ್ದು. ಇದನ್ನ ಸ್ಥಳೀಯ ಆಡಳಿತ ವರ್ಗಗಳ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು ಮನಸ್ಸು ಮಾಡಿದ ಇದಕ್ಕೆ ಸಂಪೂರ್ಣವಾಗಿ ಹಿಂದಿನ I P C ಮತ್ತು ಈ ಈಗಿನ ಬಿ ಎನ್ ಎಸ್ ಒಂದು ನ್ಯಾಯದ ಪ್ರಕ್ರಿಯೆ ಏನಿದೆ ಅದರ ಮುಖಾಂತರವಾಗಿಯೇ ಒಂದು ಹಂತಕ್ಕೆ ಇದನ್ನ ಹತೋಟಿಗೆ ತೆಗೆದುಕೊಂಡು ಎಲ್ಲ ಅವಾಂತರಗಳಿಗೆ, ದುರಂತಗಳಿಗೆ ಬ್ರೇಕ್ ಹಾಕೋದಕ್ಕೆ ಅವಕಾಶಗಳಿತ್ತು. ಆದರೆ ಅದೆಲ್ಲವನ್ನು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿ ಗಾಳಿಗೆ ತೂರಿ ಇಂಥ ಒಂದು ಪರಿಸ್ಥಿತಿಗೆ ಜನರನ್ನ ತಂದು ನಿಲ್ಲಿಸಿರುವಂಥದ್ದು. ಈಗ ಸಿದ್ಧಪಡಿಸಿರುವಂಥ ಈ ಒಂದು my Karnataka micro finance regulation of money lending act two thousand twenty five ಅನ್ನುವಂಥ ಹೊಸ ಕಾಯ್ದೆಯನ್ನು ಹೊಸ ಕಾಯ್ದೆಯನ್ನು ಏನು ತಯಾರು ಮಾಡೋದಕ್ಕೆ ಹೊರಟಿದ್ದಾರೆ, ಇದರ ಮೂಲಕವಾದರೂ ಆ ರಾಜ್ಯದಲ್ಲಿರುವಂಥ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ತಡೆಯೋದಕ್ಕೆ ಸಾಧ್ಯ ಆಗುತ್ತಾ ಅನ್ನುವಂಥದ್ದೇ ಈಗ ಸದ್ಯಕ್ಕೆ ಜನರ ಮುಂದಿರುವಂಥ ಪ್ರಶ್ನೆ. ಪೃಥ್ವಿ.
ಓಕೆ, ಧನ್ಯವಾದ ಆಶಿಕ್ ನಿಮ್ಮೆಲ್ಲ ಮಾಹಿತಿಗಾಗಿ.